ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘಟನೆಯ ನಮ್ಮ ಬೇಕು ಬೇಡಿಕೆಗಳ ಸಲುವಾಗಿ ಬರುವ ಹನ್ನೆರಡನೇ ತಾರೀಕಿನ ದಿವಸ ಫ್ರೀಡಂ ಪಾರ್ಕ್ನಲ್ಲಿ ಒಂದು ದಿನದ ಧರಣಿ ಸತ್ಯಾಗ್ರಹ ಇದ್ದು, ಅದು ತಾಲೂಕು ಜಿಲ್ಲಾ ಮಟ್ಟದಲ್ಲಿ ನಮ್ಮದೇ ಆದಂಥ ಎಲ್ಲ ಶಿಕ್ಷಕರನ್ನು ಪ್ರೇರೇಪಿಸುವ ಸಲುವಾಗಿ ಇವತ್ತಿನ ದಿವಸ ಸನ್ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಅಬಕಾರಿ ಇಲಾಖೆಯ ಸಚಿವರಾದಂಥ ಸನ್ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರ್ ಸಾಹೇಬ್ರವರಿಗೆ ಇವತ್ತಿನ ದಿವಸ ನಾವುಗಳು ಜಿಲ್ಲೆಯಿಂದ ಮನವಿ ಅರ್ಪಣೆಯನ್ನು ಮಾಡ್ತಾ ಇದ್ದೀವಿ. ನಮಗೆ ಆದಂಥ ಅನ್ಯಾಯ ಅಂದರೆ, ನಾವು ಈಗಾಗಲೇ ಎರಡು ಸಾವಿರ ಹದಿನಾರಕ್ಕಿಂತ ಮೊದಲು ಅಪಾಯಿಂಟ್ಮೆಂಟ್ ಆದಂಥ ಎಲ್ಲ ಶಿಕ್ಷಕರು ಒಂದರಿಂದ ಏಳು ಎಂಟನೇ ತರಗತಿಗಳಿಗೆ ಬೋಧಿಸ್ತಾ ಇದ್ದೀವಿ. ಆದರೆ ತದನಂತರದಲ್ಲಿ ಬಂದಂಥ ಸರ್ಕಾರದ ಸಿ ಎನ್ ಆರ್ ರೂಲಿನ ಬದಲಾವಣೆಗಳ ಮೇರೆಗೆ ನಮ್ಮನ್ನು ಒಂದರಿಂದ ಐದನೇ ತರಗತಿಗೆ ಬೋಧಿಸಲಿಕ್ಕೆ ಸಿ ಎನ್ ಆರ್ ರೂಲು ಅದು ತಿದ್ದುಪಡಿ ಆಗಿದ್ದ ಕಾರಣಕ್ಕಾಗಿ ನಾವುಗಳೆಲ್ಲರೂ ಒಂದರಿಂದ ಏಳು ಇದ್ದಿದ್ದನ್ನು ಒಂದರಿಂದ ಐದಕ್ಕೆ ಬಂದಿದ್ದೀವಿ. ಆರಿಂದ ಎಂಟಕ್ಕೆ ಹೊಸ ನೇಮಕಾತಿ ಮಾಡಿಕೊಂಡು ನಮ್ಮ ನಮ್ಮ ಶಾಲೆಗಳಲ್ಲಿ ಎರಡು ವೃಂದಗಳನ್ನು ಮಾಡಿ ನಮಗೆ ಬಹಳಷ್ಟು ಮಕ್ಕಳ ಶಿಕ್ಷಣ ಶೈಕ್ಷಣಿಕ ಅಭಿವೃದ್ಧಿಗೆ ಸರ್ಕಾರದ ಗುಣಮಟ್ಟದ ಶಿಕ್ಷಣವನ್ನು ಹೆಚ್ಚಿಸಲಿಕ್ಕೆ ಹಿಂದೇಟಾಗ್ತಾ ಇದೆ. ಆದ ಕಾರಣ ದಯವಿಟ್ಟು ಸರ್ಕಾರ ನಮ್ಮಲ್ಲಿ ನಮ್ಮಲ್ಲಿಯೂ ಸಹ ಪದವಿ ಪಡೆದಂಥ ಶಿಕ್ಷಕರಿದ್ದಾರೆ, ಅವರನ್ನ ಎಲ್ಲರನ್ನೂ ಸಹ ಪದವೀಧೇತರ ಶಿಕ್ಷಕರನ್ನಾಗಿ ಪದನಾಮಕರಣ ಮಾಡಬೇಕು ಅನ್ನುವಂಥ ಒಂದು ಹಕ್ಕೊತ್ತಾಯ ಇದೆ. ಅದನ್ನು ತಕ್ಷಣದಲ್ಲೇ ಸರ್ಕಾರ ಅದನ್ನು ಮಾಡದೇ ಇದ್ದರೆ ಹನ್ನೆರಡನೇ ತಾರೀಕಿನ ಹನ್ನೆರಡನೇ ತಾರೀಕಿನ ಒಂದು ದಿನದ ಸಾಂಕೇತಿಕ ಧರಣಿ ರಾಜ್ಯಾದ್ಯಂತ ಒಂದು ಲಕ್ಷ ಇಪ್ಪತ್ತು ಸಾವಿರಷ್ಟು ಜನರು ನಾವುಗಳೆಲ್ಲರೂ ಎಲ್ಲ ಮೂವತ್ತೈದು ಶೈಕ್ಷಣಿಕ ಜಿಲ್ಲೆಯಿಂದ ಹೋಗ್ತಾ ಇದ್ದೀವಿ. ಅದೇ ತೆರನಾಗಿ ನಮ್ಮ ಬಾಗಲಕೋಟೆ ಜಿಲ್ಲೆಯಿಂದ ಐದು ಸಾವಿರ ಶಿಕ್ಷಕರು ನಾವುಗಳೆಲ್ಲ ಬೆಂಗಳೂರಕ್ಕೆ ತೆರಳ್ತಾ ಇದ್ದೀವಿ. ಇದನ್ನು ತಕ್ಷಣದಲ್ಲೇ ಮಾನ್ಯ ಶಿಕ್ಷಣ ಸಚಿವರು ಹಾಗೆ ಮಾನ್ಯ ಮುಖ್ಯಮಂತ್ರಿಗಳು ಇದರ ಬಗ್ಗೆ ಕುಲಂಕುಷವಾಗಿ ಪರಿಶೀಲಿಸಿಕೊಂಡು ನಮಗೆ ಸಿಗಬೇಕಾದಂಥ ನ್ಯಾಯವನ್ನು ದೊರಕಿಸಿ ಕೊಡಬೇಕಂತ ಹೇಳಿ ಅವರಲ್ಲಿ ಮನವಿಯನ್ನು ಮಾಡಿಕೊಳ್ತಾ ಇದ್ವಿ. ಒಂದು ವೇಳೆ ಹನ್ನೆರಡನೇ ತಾರೀಕಿನ ದಿವಸ ನಮಗೇನಾದರೂ ನ್ಯಾಯ ದೊರಕದೇ ಇದ್ದಲ್ಲಿ ಹದಿನೇಳು ಆಗಸ್ಟ್ದಿಂದ ಈ ತಿಂಗಳ ಕೊನೆವರೆಗೂ ನಾವುಗಳೆಲ್ಲರೂ ಒಂದರಿಂದ ಐದನೇ ತರಗತಿಗೆ ಮಾತ್ರ ಪಾಠ ಬೋಧನೆಯನ್ನು ಮಾಡಿ ಆರಿಂದ ಎಂಟನೇ ತರಗತಿವರೆಗೂ ನಾವು ಪಾಠವನ್ನು ಬಹಿಷ್ಕರಿಸ್ತಾ ಇದ್ದೀವಿ. ತಕ್ಷಣದಲ್ಲೇ ತಾವುಗಳೆಲ್ಲ ಸಮಸ್ಥಿತದಿಂದ ಆಲಿಸಿಕೊಂಡು ನಮ್ಮ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಟನೆ ಕೆ ನಾಗೇಶ್ ಹಾಗೂ ಚಂದ್ರಶೇಖರ್ ನುಗ್ಲಿಯವರ ನಾಯಕತ್ವದಲ್ಲಿ ಕೊಟ್ಟಂಥ ಕರೆಗೆ ತಾವುಗಳೆಲ್ಲ ಮನವಿಯನ್ನು ಪುರಸ್ಕರಿಸಿಕೊಂಡು ನಮಗೆ ನ್ಯಾಯವನ್ನು ಒದಗಿಸಬೇಕು ಅಂಥೇಳಿ ಮಾನ್ಯ ಘನ ಸರ್ಕಾರವನ್ನು ಒತ್ತಾಯವನ್ನು ಪಡಿಸ್ತಾ ಇದ್ದೇವೆ. ಧನ್ಯವಾದಗಳು.
ತಮ್ಮ ತಮ್ಮ ಹೆಸರು?
ನಿಮ್ಮ ಹೆಸರು ರೀ?
ನಾನು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಜಿಲ್ಲಾ ಘಟಕದ ಜಿಲ್ಲಾ ಅಧ್ಯಕ್ಷ ಬಸವರಾಜ್ ಬಾಗೇನವ್ರು ಅಂತ ಹೇಳಿ ನಾನು ಬಾಗಲಕೋಟದಿಂದ ಹೇಳಿಕೆಯನ್ನ ಕೊಡ್ತಾ ಇದ್ದೇನೆ. ಅದು ಇವತ್ತು ಜಮಖಂಡಿಗೆ ಮಾನ್ಯ ಸಚಿವರು ಬಂದಿದ್ದ ಕಾರಣಕ್ಕಾಗಿ ಜಿಲ್ಲೆಯನ್ನ ನಾವುಗಳೆಲ್ಲ ಅಲಂಕರಿಸಿಕೊಂಡು ಜಮಖಂಡಿಗೆ ಮನೆ ಸಮರ್ಪಣೆಯನ್ನ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಧನ್ಯವಾದ.